ಈ ಮತ ಮತ್ತು ಧರ್ಮ ಇವೆರಡರ ನಡುವೆ ತುಂಬಾ ತುಂಬಾ ವ್ಯತ್ಯಾಸಗಳಿದಾವೆ ಕಣ್ರಿ. ಇವೆರಡರ ನಡುವೆ ಇರುವಂತಹ ವ್ಯತ್ಯಾಸಗಳು ಈ ನಮ್ಮಲ್ಲೇ ಇರುವಂತಹ ತುಂಬಾ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಮತ ಅಂದ್ರೆ ಒಬ್ಬ ವ್ಯಕ್ತಿ, ಏನ್ ಹೇಳಿ, ಒಬ್ಬ ವ್ಯಕ್ತಿ ತನ್ನದೇ ಆದಂತಹ ತನ್ನ ತತ್ವ ಅಥವಾ ತನ್ನ ಸಿದ್ಧಾಂತದ ಆಧಾರದ ಮೇಲೆ ಸ್ಥಾಪಿಸಿರುವಂತಹದ್ದನ್ನ ಮತ ಅಂತ ಕರೆಯಲಾಗುತ್ತೆ. ಅಂದ್ರೆ ಒಬ್ಬ ಮನುಷ್ಯನಿಂದ ರಚಿಸಲ್ಪಟ್ಟಿರುವಂತಹದ್ದನ್ನ ಮತ ಅಂತ ಕರೆದ್ರೆ, ಧರ್ಮ ಅಂದ್ರೆ ದೈವಶಕ್ತಿಗಳಿಂದ ದೈವಾಂಶಗಳನ್ನು ಪಡೆದುಕೊಂಡು ಸ್ಥಾಪಿಸಲ್ಪಟ್ಟಿರುವಂತಹದ್ದಲ್ಲ. ಏನ್ ಹೇಳಿ, ಸ್ಥಾಪಿಸಲ್ಪಟ್ಟಿರುವಂತಹದ್ದಲ್ಲ, ಸೃಷ್ಟಿಯಾಗಿರುವಂತಹದ್ದನ್ನ ಧರ್ಮ ಅಂತ ಕರೆಯಲಾಗುತ್ತೆ. ಜಗತ್ತಿನಲ್ಲಿ ಇರುವಂತಹದ್ದು ಏಕೈಕ ಒಂದೇ ಒಂದು ಧರ್ಮ ಅಂದ್ರೆ ಅದುವೇ ಸನಾತನ ಧರ್ಮ ಕಣ್ರಿ. ಸನಾತನ ಧರ್ಮ, ಸನಾತನ ಯಾವುದೇ ಕಾರಣಕ್ಕೂ ಮತ ಅಲ್ಲ. ಸರಿಯಾಗಿ ಇಂತಹ ವಿಷಯಗಳನ್ನ ತಿಳ್ಕೊಳ್ಳಿ. ನಾಳೆ ದಿನ ನಿಮ್ಮಲ್ಲೇ ಯಾರೋ ಒಬ್ಬ ತನ್ನದೇ ಆದಂತಹ ಒಂದು ಹೊಸದಾದಂತಹ ಮತವನ್ನ ಸೃಷ್ಟಿಯನ್ನ ಮಾಡಬಹುದು, ತನ್ನದೇ ತತ್ವ ಅಥವಾ ತನ್ನದೇ ಸಿದ್ಧಾಂತದ ಆಧಾರದ ಮೇಲೆ. ಆದ್ರೆ ಆತನನ್ನ, ಹಾಗೆ ಆತನ ತತ್ವಗಳನ್ನ, ಆತನ ಸಿದ್ಧಾಂತಗಳನ್ನ, ಅವನ ವಿಚಾರಗಳನ್ನ ಜನರು ಒಪ್ಕೊಂಡು ಆತನನ್ನ ಹಿಂಬಾಲಿಸ್ಬೇಕು ಅಷ್ಟೇನೆ, ಅಥವಾ ಆತನನ್ನ ಅನುಸರಿಸ್ಬೇಕು. ಈ ಮತ ಅನ್ನೋದಿದೆಯಲ್ಲ, ಈ ಮತ ಅನ್ನೋದು ಎಲ್ಲಿ, ಯಾವಾಗ, ಯಾವ ಕಾರಣಕ್ಕೆ, ಯಾವ ಉದ್ದೇಶಗಳಿಗೆ, ಯಾರು ಸ್ಥಾಪನೆಯನ್ನ ಮಾಡಿದ್ರು ಅನ್ನುವಂತಹದ್ದನ್ನ ನಾವು ನೀವೆಲ್ಲ ತಿಳ್ಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸನಾತನ ಧರ್ಮವನ್ನ ಯಾರು, ಯಾವಾಗ, ಎಲ್ಲಿ ಸ್ಥಾಪನೆಯನ್ನ ಮಾಡಿದ್ರು ಅಂದ್ರೆ ಸೃಷ್ಟಿಯನ್ನ ಮಾಡಿದ್ರು ಅನ್ನುವಂತಹದ್ದನ್ನ ನಾವು ಯಾವುದೇ ಕಾರಣಕ್ಕೂ ತಿಳ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಸನಾತನ ಧರ್ಮಕ್ಕೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಈ ಮತ ಅನ್ನುವಂತಹದ್ದು ಯಾವ ರೀತಿಯಾಗಿ ಅಂದ್ರೆ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ತನ್ನದೇ ಆದಂತಹ ಒಂದು ತತ್ವ ಅಥವಾ ತನ್ನ ಸಿದ್ಧಾಂತದ ಆಧಾರದ ಮೇಲೆ ಒಂದು ದಾರಿಯನ್ನು ಹಾಕೊಟ್ಟಿರ್ತಾನೆ, ಒಂದು ಹಾದಿಯನ್ನು ಸೃಷ್ಟಿಯನ್ನ ಮಾಡಿರ್ತಾನೆ. ನೀನು ಇದೇ ರೀತಿಯಾಗಿ ದೇವರನ್ನ ಪೂಜೆಯನ್ನ ಮಾಡಬೇಕು, ನೀನು ಇದೇ ರೀತಿಯಾಗಿ ಪಾಲಿಸ್ಬೇಕು, ಇದೇ ರೀತಿಯಾಗಿ ಆಚರಣೆಯನ್ನ ಮಾಡಬೇಕು, ನೀನು ಇದೇ ರೀತಿಯಾಗಿ ನಿನ್ನ ಜೀವನದಲ್ಲಿ ಬದುಕಬೇಕು, ನೀನು ಇದೇ ರೀತಿಯಾಗಿ ನಿನ್ನ ಜೀವನವನ್ನ ಸಾಗಿಸ್ಬೇಕು. ಈ ರೀತಿಯಾಗಿ ಒಬ್ಬ ವ್ಯಕ್ತಿ ತಾನು ಹೇಳಿರುವಂತಹ ಒಂದು ಮಾತನ್ನೇ ಅಂತಿಮ ವಾಕ್ಯ ಅಂತ ನಂಬಿಕೊಂಡು, ಅದೇ ಅಂತಿಮ ವಾಕ್ಯ ಅಂದ್ರೆ ಆ ವ್ಯಕ್ತಿ ಹೇಳಿರುವಂತಹ ಅಂತಿಮ ವಾಕ್ಯದ ಮಾತುಗಳನ್ನೇ ಪಾಲಿಸ್ಕೊಂಡು ಜೀವನವನ್ನ ಸಾಗಿಸುವಂತಹದ್ದನ್ನ ಮತ ಕಲಿಸ್ಕೊಟ್ರೆ, ನಮ್ಮ ಸನಾತನ ಧರ್ಮ ಪ್ರಾಣಿ ಪಕ್ಷಿಗಳಲ್ಲೂ ದೇವರನ್ನ ಕಾಣಿ, ಕಲ್ಲಲ್ಲೂ ದೇವರನ್ನ ಕಾಣಿ, ಮಣ್ಣಲ್ಲೂ ದೇವರನ್ನ ಕಾಣಿ, ಪ್ರತಿಯೊಂದು ಅಣು ಅಣುವಿನಲ್ಲೂ ದೇವರನ್ನ ಕಾಣಿ, ಅಷ್ಟೆಲ್ಲ ಯಾಕೆ, ನಿಮ್ಮಲ್ಲೇ ನಿಮ್ಮ ದೇಹದ ಒಳಗಡೆನೆ ದೇವರನ್ನ ಕಾಣಿ ಅಂತ ತಿಳಿಸಿಕೊಡುವಂತಹದ್ದೇ ಸನಾತನ ಧರ್ಮ.
ಮತಗಳನ್ನ ಯಾವನು ಯಾವಾಗ ಬೇಕಾದ್ರೂ ಸೃಷ್ಟಿಯನ್ನ ಮಾಡ್ಬೋದು, ಅಂದ್ರೆ ಸ್ಥಾಪನೆಯನ್ನ ಮಾಡ್ಬೋದು. ಆತನನ್ನ ಒಪ್ಕೊಳ್ಳೋಂಥವ್ರು ಜನ ಬರ್ಬೋದು ಅಥವಾ ಬರ್ದಲೇನೂ ಇರ್ಬೋದು. ಆ ಮತಕ್ಕೆ ಒಂದು ಸಾವು ಅನ್ನೋದು ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಸನಾತನ ಧರ್ಮದ ರೀತಿಯಾಗಿ ಒಂದು ಧರ್ಮವನ್ನ ಯಾರು ಒಬ್ಬ ಮನುಷ್ಯ, ಹುಳು ಮಾನವ ಅಂತ ಹೇಳ್ತೀವಿ, ಈತನ ಕೈಯಲ್ಲಿ ಸೃಷ್ಟಿಯನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಶ್ರೇಷ್ಠವಾದಂತಹದ್ದು ನಮ್ಮ ಸನಾತನ ಧರ್ಮ. ಇಂತಹ ಸನಾತನ ಧರ್ಮದಲ್ಲಿ ಹುಟ್ಟಿರೋದಕ್ಕೆ ಪುಣ್ಯವನ್ನ ಮಾಡಿರಬೇಕು. ಇಂತಹ ಸನಾತನ ಧರ್ಮದ ಬಗ್ಗೆ ತಿಳ್ಕೊಳ್ಳಿ, ನಮ್ಮ ಸನಾತನ ಧರ್ಮದ ಬಗ್ಗೆ ಹೆಮ್ಮೆಯನ್ನ ಪಡಿ, ನಮ್ಮ ಸನಾತನ ಧರ್ಮದ ಬಗ್ಗೆ ಗೌರವವನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇವತ್ತಿನ ದಿನ ಕೇಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.